ಭಟ್ಕಳ ಓಣಿಬಾಗಿಲಿನ ನಾಲ್ವರ ಹತ್ಯೆ ಪ್ರಕರಣ ಐತಿಹಾಸಿಕ ತೀರ್ಪು ಪ್ರಕಟಿಸಿದ ನ್ಯಾಯಾಧೀಶ ಡಿಎಸ್ ವಿಜಯಕುಮಾರ್. ಕೊಲೆ ಅಪರಾಧಿಗೆ ಮರಣದಂಡನೆ. ಹೌದು, ಆಸ್ತಿಗಾಗಿ ನಡೆಯಿತು ಹತ್ಯೆ. ಇಷ್ಟು ದೊಡ್ಡ ಕೊಲೆ ನಡೆದಿದ್ದು ಆಸ್ತಿಗಾಗಿ. ಹಿರಿಯ ಸೊಸೆಯ ತವರು ಮನೆಯವರು ಎಂದರೆ ಬೀಗರ ಅಪ್ಪ ಮಗ ಸೇರಿ ಶಂಭು ಭಟ್ ಕುಟುಂಬವನ್ನೇ ಸರ್ವನಾಶ ಮಾಡಿದ್ದಾರೆ. ಶಂಭು ಭಟ್ ಅವರದ್ದು ತುಂಬು ಕುಟುಂಬ. ಹಿರಿಯ ಮಗ ಶ್ರೀಧರ ಭಟ್ ಭಟ್ಕಳದಲ್ಲಿ ಪೌರೋಹಿತ್ಯ ಮಾಡಿಕೊಂಡು ಕುಟುಂಬದೊಂದಿಗೆ ವಾಸವಿದ್ದರು. ಕಿರಿಯ ಮಗ ರಾಘವೇಂದ್ರ ಭಟ್ ಮನೆಯಲ್ಲಿ ಪಾಲಕರ ಜೊತೆಗಿದ್ದು ಸುಮಾರು ಆರು ಎಕರೆ ಅಡಿಕೆ ಸೇರಿ ವಿವಿಧ ಬೆಳೆಗಳಿರುವ ಜಮೀನು ನೋಡಿಕೊಂಡಿದ್ದರು. ಆದರೆ ಹಿರಿಯ ಮಗ ಶ್ರೀಧರ ಭಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಿಡ್ನಿ ಸಮಸ್ಯೆಯಿಂದ ಮೃತಪಟ್ಟ ನಂತರ ಆಸ್ತಿ ವಿವಾದ ಶುರುವಾಗಿತ್ತು. ಮೃತ ಶ್ರೀಧರ ಭಟ್ ಅವರ ಪತ್ನಿ ವಿದ್ಯಾ ಭಟ್ ಮನೆಯ ಆಸ್ತಿಯಲ್ಲಿ ಪಾಲು ಕೇಳಿದ್ರು. ಹಲವು ಬಾರಿ ಪಂಚಾಯಿತಿಯು ನಡೆದಿತ್ತು. ಶಂಭು ಭಟ್ ಆಸ್ತಿಯನ್ನ ಪಾಲು ಮಾಡಿದ್ರು. ಆದರೆ ಹೆಣ್ಣು ಮಕ್ಕಳಿಗೂ ಆಸ್ತಿಯಲ್ಲಿ ಪಾಲಿಟ್ಟ ಬಗ್ಗೆ ವಿದ್ಯಾ ಭಟ್ ಹಾಗೂ ಅವರ ತವರು ಮನೆಯವರು ಆಕ್ಷೇಪಿಸಿದ್ರು. ಗಲಾಟೆ ನಡೆದು ಪ್ರಕರಣ ಒಮ್ಮೆ ಗ್ರಾಮೀಣ ಠಾಣೆಯ ಮೆಟ್ಟಿಲನ್ನು ಏರಿತು. ಎರಡು ಸಾವಿರದ ಇಪ್ಪತ್ಮೂರರ ಫೆಬ್ರವರಿ ಇಪ್ಪತ್ನಾಲ್ಕರಂದು ಪ್ರಕರಣ ಒಮ್ಮೆ ಗ್ರಾಮೀಣ ಠಾಣೆಯ ಮೆಟ್ಟಿಲನ್ನು ಏರಿತು. ಎರಡು ಸಾವಿರದ ಇಪ್ಪತ್ಮೂರರ ಫೆಬ್ರವರಿ ಇಪ್ಪತ್ನಾಲ್ಕರಂದು ಕೊಟ್ಟಿಗೆ ಕಟ್ಟುವ ವಿಚಾರವಾಗಿ ಶಂಭು ಭಟ್ ಹಾಗೂ ವಿನಯ ಭಟ್ ಕುಟುಂಬದ ನಡುವೆ ಗಲಾಟೆ ನಡೆದಿತ್ತು. ಅದು ವಿಪರೀತಕ್ಕೆ ಹೋಗಿ ಅನಾಹುತ ಸಂಭವಿಸಿತು. ಆದರಿಸಿ ಸತ್ಕರಿಸಬೇಕಾಗಿದ್ದ ಸಂಬಂಧಿಕರನ್ನ ಆಸ್ತಿಗಾಗಿ ಬರ್ಬರವಾಗಿ ಹತ್ಯೆ ಮಾಡಿರುವ ಅಪರಾಧಿಗೆ ಪ್ರಧಾನ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಮರಣದಂಡನೆ ಶಿಕ್ಷೆ ವಿಧಿಸಿದೆ. ಎರಡು ದಶಕಗಳ ಈಚೆಗೆ ಉತ್ತರ ಕನ್ನಡ ಜಿಲ್ಲಾ ನ್ಯಾಯಾಲಯದಲ್ಲಿ ಮರಣದಂಡನೆ ಶಿಕ್ಷೆ ಪ್ರಕಟವಾದ ಮೊದಲ ಪ್ರಕರಣ ಇದಾಗಿದೆ. ಭಟ್ಕಳ ತಾಲೂಕು ಓಣಿಬಾಗಿಲಿನ ಒಂದೇ ಕುಟುಂಬದ ಮೂವರನ್ನು ಕೊಂದ ಹಾಡುವಳ್ಳಿ ಹಲ್ಯಾಣಿ ಗ್ರಾಮದ ನಲವತ್ತು ವರ್ಷದ ವಿನಯ್ ಶ್ರೀಧರ ಭಟ್ ಎಂಬಾತನಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದ್ದು, ಅದೇ ಪ್ರಕರಣದಲ್ಲಿ ಒಂದು ಕೊಲೆ ಮಾಡಿದ ವಿನಯ್ ತಂದೆ ಶ್ರೀಧರ ಭಟ್ ಎಂಬಾತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ ಜಿಲ್ಲಾ ನ್ಯಾಯಾಧೀಶ ಡಿಎಸ್ ವಿಜಯಕುಮಾರ್ ಮಂಗಳವಾರ ತೀರ್ಪು ಪ್ರಕಟಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರು ಫೆಬ್ರವರಿ ಇಪ್ಪತ್ನಾಲ್ಕರಂದು ಭಟ್ಕಳ ಓಣಿಬಾಗಲ ಗ್ರಾಮದ ಕೃಷಿಕ ಎಪ್ಪತ್ತು ವರ್ಷದ ಶಂಭು ವೆಂಕಟರಮಣ ಭಟ್, ಅವರ ಪತ್ನಿ ಅರವತ್ತು ವರ್ಷದ ಮಾದೇವಿ, ಪುತ್ರ ನಲವತ್ತು ವರ್ಷದ ರಾಘವೇಂದ್ರ, ಸೊಸೆ ಮೂವತ್ತೈದು ವರ್ಷದ ಕುಸುಮ ಎಂಬುವರನ್ನ ಮನೆಯ ಆವರಣದಲ್ಲಿಯೇ ಕತ್ತಿಯಿಂದ ಕೊಚ್ಚಿ ಭೀಕರವಾಗಿ ಹತ್ಯೆ ಮಾಡಲಾಗಿತ್ತು.
ಭಟ್ಕಳ ಗ್ರಾಮೀಣ ಠಾಣೆಯ ಇನ್ಸ್ಪೆಕ್ಟರ್ ಚಂದನ್ ಗೋಪಾಲ್ ಅವರು ಇಬ್ಬರನ್ನು ಬಂಧಿಸಿ ತನಿಖೆ ನಡೆಸಿ ದೋಷಾರೋಪಣೆ ಪಟ್ಟಿ ಸಲ್ಲಿಸಿದರು. ನಿರಂತರವಾಗಿ ವಿಚಾರಣೆ ಕೈಗೊಂಡ ಜಿಲ್ಲಾ ನ್ಯಾಯಾಧೀಶ ಡಿಎಸ್ ವಿಜಯಕುಮಾರ್ ಅವರು ಒಂದನೇ ಅಪರಾಧಿ ಶ್ರೀಧರ ಭಟ್ಗೆ ಜೀವಾವಧಿ ಶಿಕ್ಷೆಯ ಜೊತೆಗೆ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಎರಡನೇ ಅಪರಾಧಿಗೆ ಗಲ್ಲು ಶಿಕ್ಷೆ ವಿಧಿಸಿದ್ದರಿಂದ ಯಾವುದೇ ದಂಡ ವಿಧಿಸಿಲ್ಲ. ಈ ಪ್ರಕರಣದಲ್ಲಿ ಮೂರನೇ ಆರೋಪಿ ಶಂಭು ಭಟ್ರ ಮನೆಯ ಸೊಸೆ ವಿದ್ಯಾಭಟ್ ವಿರುದ್ಧ ಸಾಕಷ್ಟು ಸಾಕ್ಷಿಗಳು ಇರದ ಕಾರಣ ಅವರನ್ನ ಬಿಡುಗಡೆ ಮಾಡಲಾಗಿದೆ. ಸರ್ಕಾರಿ ಅಭಿಯೋಜಕಿ ತನುಜಾ ಹೊಸಪಟ್ಟಣ ಸರ್ಕಾರದ ಪರವಾಗಿ ವಾದ ಮಂಡಿಸಿದ್ರು. ಭಟ್ಕಳ ಗ್ರಾಮೀಣ ಠಾಣೆಯ ದೀಪಕ್ ನಾಯ್ಕ್ ಹಾಗೂ ರಾಮಚಂದ್ರ ಕಜ್ಜಿ ಡೋಣಿ ಅವರು ನ್ಯಾಯಾಲಯದ ಪ್ರಕರಣದ ಮೇಲ್ವಿಚಾರಣೆಯನ್ನು ನಡೆಸಿದರು. ಒಂದು ಕೊಟ್ಟಿಗೆ ಕಟ್ಟುವ ವಿಚಾರವಾಗಿ ವಿನಯ್ ಭಟ್ ಹಾಗೂ ರಾಘವೇಂದ್ರ ಭಟ್ ನಡುವೆ ಮೊದಲು ಗಲಾಟೆ ಶುರುವಾಗಿತ್ತು. ವಿನಯ್ ಭಟ್ ರಾಘವೇಂದ್ರ ಭಟ್ ಅವರನ್ನ ಕತ್ತಿಯಿಂದ ಕೊಚ್ಚಿದ್ದ. ಬಿಡಿಸಲು ಬಂದ ಅವರ ಪತ್ನಿ ಕುಸುಮಾಳನ್ನು ಕೂಡ ಕೊಚ್ಚಿ ಹಾಕಿದ್ದ. ಘಟನೆ ಕಂಡು ಗಾಬರಿಯಾಗಿ ಕೂಗಿಕೊಂಡು ಮನೆಯ ಕಾಂಪೌಂಡ್ ಹೊರಗೆ ಹೊರಟಿದ್ದ ಶಂಭು ಭಟ್ಟನನ್ನ ಬೆನ್ನಟ್ಟಿ ಕತ್ತಿಯಿಂದ ಹೊಡೆದಿದ್ದ. ಮನೆಯಲ್ಲಿ ಬಾಕಿ ಉಳಿದ ಇಬ್ಬರು ವೃದ್ಧೆ ಮಾದೇವಿ ಭಟ್ಟಳನ್ನು ಶ್ರೀಧರ ಭಟ್ ಕತ್ತಿಯಿಂದ ಕೊಚ್ಚಿ ಕೊಲೆ ಮಾಡಿದ್ದ. ಕೊಲೆ ಮಾಡಿದ ಅಪ್ಪ ಮಗ ಕಾರಿನಲ್ಲಿ ತಮ್ಮ ಮನೆಗೆ ಹೋಗಿ ರಕ್ತಸಿಕ್ತ ಬಟ್ಟೆಯನ್ನ ಸುಟ್ಟು ಹಾಕಿದರು. ಸ್ನಾನ ಮಾಡಿ ಸಾಗರಕ್ಕೆ ಪರಾರಿಯಾಗಿದ್ರು. ಈ ಪ್ರಕರಣದಲ್ಲಿ ಸಾಕ್ಷಿ ನುಡಿದ ಎಪ್ಪತ್ತೊಂದು ಜನ. ಈ ಘಟನೆ ನಡೆಯುವ ಸಂದರ್ಭದಲ್ಲಿ ಕೆಲಸವನ್ನ ಮಾಡುತ್ತಿದ್ದ ತಿಮ್ಮಪ್ಪ ಸಣ್ಣುಗೊಂಡ ಕೊಲೆಗೆ ಪ್ರಮುಖ ಸಾಕ್ಷಿಯಾಗಿದ್ದು, ಅವರು ವಿವರವಾದ ಸಾಕ್ಷ್ಯ ನುಡಿದಿದ್ದರು. ಅವರಿಗೆ ಪೊಲೀಸ್ ಭದ್ರತೆ ನೀಡಲಾಗಿತ್ತು. ಅಲ್ಲದೆ ಘಟನೆಯ ನಂತರ ಕೊಲೆಗಾರರಿಬ್ಬರು ಕಾರಿನಲ್ಲಿ ಪರಾರಿಯಾಗಿರುವುದನ್ನು ಕಂಡಿದ್ದ ಜಯರಾಮ್ ನಾಯ್ಕ್, ಗೌರಿಗೊಂಡ, ನಿತ್ಯಾನಂದ ಗೋವಿಂದ ಪೂಜಾರಿ ಇತರರು ನುಡಿದಿದ್ದರು. ಕೊಲೆಗಾರರು ಬೈಕ್ ಇಟ್ಟು ಸಾಗರ ಕಡೆಗೆ ಪರಾರಿಯಾಗುವಾಗ ನೋಡಿದ್ದ ಅಂಗಡಿ ಮಾಲೀಕ ಧನ್ಪಾಲ್ ಜೈನ್ ಸಾಕ್ಷ್ಯ ನುಡಿದಿದ್ದರು. ಕೊಲೆಯ ನಂತರ ಮರಣೋತ್ತರ ಪರೀಕ್ಷೆ ನಡೆಸಿದ ಡಾಕ್ಟರ್ ರಹೀಲಾ ಪಟೇಲ್, ಡಾಕ್ಟರ್ ಸೋನಾಲಿ ಸೂದ್ ಅವರು ಕೊಲೆಯಾಗಿರುವ ಸಾಕ್ಷ್ಯ ನುಡಿದಿದ್ದರು. ಒಟ್ಟಾರೆ ಎಪ್ಪತ್ತೊಂದು ಜನ ಸಾಕ್ಷಿ ನುಡಿದಿದ್ದರಿಂದ ಅಲ್ಲದೆ ಮುನ್ನೂರ ಅರವತ್ತೈದು ದಾಖಲೆಗಳನ್ನು ಹಾಜರುಪಡಿಸಲಾಗಿತ್ತು. ಕೊಲೆಗೆ ಬಳಸಿದ್ದ ಕತ್ತಿ ಸೇರಿ ಮೂವತ್ತೆಂಟು ಮುದ್ದೆ ಮಹಾಲುಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು ಎಂದು ಪಿಪಿ ತನುಜ ವಿವರಿಸಿದ್ದಾರೆ. ಅನಾಥವಾದ ಮಕ್ಕಳು. ಘಟನೆ ನಡೆದ ದಿನ ರಾಘವೇಂದ್ರ ಭಟ್ ಅವರ ಪುತ್ರ ಪಕ್ಕದ ಮನೆಗೆ ಆಡಲು ಹೋಗಿದ್ದ. ಪುಟ್ಟ ಮಗಳು ಮನೆಯಲ್ಲಿ ಮಲಗಿದ್ದಳು. ಅವರಿಬ್ಬರನ್ನು ಬಿಟ್ಟು ಆ ಮನೆಯ ಎಲ್ಲರನ್ನೂ ವಿನಯ ಭಟ್ ಹಾಗೂ ಶ್ರೀಧರ ಭಟ್ ನಿರ್ದಯವಾಗಿ ಕೊಚ್ಚಿ ಹಾಕಿದರು. ಮಕ್ಕಳಿಬ್ಬರು ತಬ್ಬಲಿಗಳಾಗಿದ್ದಾರೆ. ಅವರು ಶಂಭು ಭಟ್ ಅವರ ಪುತ್ರಿ ಜಯ ಅಡಿಗವರ ಆಶ್ರಯದಲ್ಲಿ ಬೆಳೆಯುತ್ತಿದ್ದಾರೆ. ಇತ್ತ ಕೊಲೆಗಡುಕರಾದ ವಿನಯ್ ಭಟ್ ಹಾಗೂ ಶ್ರೀಧರ ಭಟ್ ಇಬ್ಬರೂ ಜೈಲು ಸೇರಿದ್ದು ಅವರ ಮನೆ ಆಸ್ತಿಯನ್ನು ನೋಡಲು ಸಮಸ್ಯೆ ಉಂಟಾಗಿದೆ.
ದೂರುದಾರೆ ಜಯ ಅಡಿಗ ಅವರು, ನಮ್ಮ ಇಡೀ ಕುಟುಂಬವನ್ನ ನಾಶ ಮಾಡಿದವರಿಗೆ ತಕ್ಕ ಶಿಕ್ಷೆಯಾಗಿದೆ, ತೀರ್ಪು ಸಮಾಧಾನ ತಂದಿದೆ, ಪ್ರಕರಣಕ್ಕೆ ಕಾರಣವಾಗಿರುವ ಇನ್ನೊಬ್ಬ ಆರೋಪಿ ಬಿಡುಗಡೆಯಾಗಿದ್ದು ಇದರಿಂದ ನಮಗೆ ಜೀವ ಭಯವಿದೆ, ಸರ್ಕಾರ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ನೀವು ಹೊನ್ನಾವರದವರ? ನೀವು ಸುಂದರವಾದ ಮನೆ ಕಟ್ಟಲು ಇಚ್ಛಿಸಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳನ್ನ ಕೊಂಡುಕೊಳ್ಳಲು ಬಯಸಿದ್ದೀರಿ ಅಂತಾದ್ರೆ ಒಮ್ಮೆ ಭೇಟಿ ಕೊಡಿ ಹೊನ್ನಾವರ ರೈಲ್ವೆ ಸ್ಟೇಷನ್ಗೆ ತೆರಳುವ ರಸ್ತೆಯ ಎಡಭಾಗದಲ್ಲಿ ಕಂಡುಬರುವ ವೈಭವ್ ಟ್ರೇಡರ್ಸ್ಗೆ. ಇಲ್ಲಿ ನಿಮಗೆ ಬೇಕಾದ ವಿವಿಧ ವಿನ್ಯಾಸಗಳ ಸೀಲಿಂಗ್ ಡೆಕೋರೇಟರ್ಸ್ ಕೇಜ್ಗಳು, ಸಿಮೆಂಟ್ ಕಂಬಗಳು, ಸಿಮೆಂಟ್ ಪೈಪ್ಗಳು, ಎಲ್ಲಾ ತರಹದ ಸಿಮೆಂಟ್ ಹೆಂಚುಗಳು, ಎಲ್ಬನಾ ಟೈಲ್ಸ್ಗಳು, ಸಿಮೆಂಟ್ ಕಲ್ಲುಗಳು, ವಿವಿಧ ಸೈಜ್ಗಳ ಲೈಟ್ ವೇಟ್ ಕಲ್ಲುಗಳು, ಮನೆ ನಿರ್ಮಾಣಕ್ಕೆ ಸದೃಢವಾದ ದಾಲ್ಮಿಯಾ, ಅಲ್ಟ್ರಾಟೆಕ್, ಎಸಿಸಿ ಸಿಮೆಂಟ್ ಹಾಗೂ ಸಿಮೆಂಟ್ ಡೋರ್ ಹಾಗೂ ಸಿಮೆಂಟ್ ವಿಂಡೋ ಲಭ್ಯ. ಅಷ್ಟೇ ಅಲ್ಲದೆ ಇವರು ಅಲಂಕಾರಿಕ ಜೇಡಿಮಣ್ಣಿನ ಟೈಲ್ಸ್ಗಳು, ಮಂಗಳೂರು ರೂಫಿಂಗ್ ಟೈಲ್ಸ್ ಮತ್ತು ವೈರ್ ಕಟ್ ಇಟ್ಟಿಗೆಗಳು ಇತ್ಯಾದಿಗಳ ವಿತರಕರಾಗಿದ್ದಾರೆ. ನಿಮ್ಮ ಮನದಲ್ಲಿರುವ ಮನೆಯ ಸುಂದರ ಆಕೃತಿಗೆ ಹೆಚ್ಚು ಮೆರುಗು ನೀಡಲು ಬಯಸಿದ್ದಲ್ಲಿ ಇಂದೇ ಭೇಟಿ ಕೊಡಿ Vaibhava traders, Honnavar railway station road, Karki, Honnavar taluk, Karwar district. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಮೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ nine eight four five three nine four eight one nine ಅಥವಾ nine double four nine five nine four eight one nine.